ಇದೇ 21ನೇ ತಾರೀಕು ರಾಜ್ಯದಾದ್ಯಂತ ತೆರೆ ಕಾಣುತ್ತಿರುವಂತಹ ಎಲ್ಲೋ ಜೋಗಪ್ಪ ನಿನ್ನರಮನೆ ನಿರ್ದೇಶಕರಾದಂತಹ ಹಯವದನ್ ಸರ್ ಅವರು ನಮ್ಮ ಜೊತೆ ಇದ್ದಾರೆ. ಈಗಾಗಲೇ ಕಿರುತೆರೆಯಲ್ಲಿ ಹೆಸರು ಮಾಡಿರುವಂತಹ ನಿರ್ದೇಶಕರು ಬೆಳ್ಳಿತೆರೆಗೆ ಕಾಲಿಡ್ತಿದ್ದಾರೆ. ಅವರ ಅನುಭವಗಳನ್ನ ಕೇಳ್ತಾ ಹೋಗೋಣ. ಸರ್, ಹೇಗಿದೆ ನಿಮ್ಮ ಅನುಭವ ಈ ಚಲನಚಿತ್ರದಲ್ಲಿ?
ಅನುಭವ ಡಿಫ್ರೆಂಟ್ ಆಗಿದೆ. ಡೆಫಿನೆಟ್ಲಿ ಸಿನಿಮಾ ದೊಡ್ಡದು, ಚಾಲೆಂಜಿಂಗ್ ಆಗಿರುತ್ತೆ. ಆಮೇಲೆ ಜನಗಳಿಗೆ ರೀಚ್ ಮಾಡಿಸುವ ಒಂದು ಕಷ್ಟ ಇದೆ ಆ್ಯಕ್ಚುಲಿ. ಟಿವಿನಲ್ಲಿ ಒಂದು ಅಡಿಕ್ಟ್ ಆಗಿರ್ತಾರೆ, ಚಾನಲ್ ಬೇಸಿಸಲ್ಲಿ ನಾವು ಕೆಲಸ ಮಾಡ್ತಾ ಹೋಗ್ತೀವಿ. ಚಾನಲ್ ಒಂದು ವಾಹಿನಿ ಇರುತ್ತೆ, ಅವ್ರು ಸಪೋರ್ಟ್ ಮಾಡ್ತಾರೆ. ಆಮೇಲೆ ಒಂದು ಮಾರ್ಕೆಟಿಂಗ್ ಸ್ಟ್ರಾಟಜಿಗಳಿರುತ್ತೆ, ಅದ್ರ ಮೇಲೆ ವರ್ಕ್ ಆಗುತ್ತೆ. ನಮ್ಮ ಜವಾಬ್ದಾರಿ ಏನಾದರೂ ಒಂದು ಕ್ವಾಲಿಟಿ ಕಂಟೆಂಟ್ನ ಕ್ರಿಯೇಟ್ ಮಾಡಿ ಕೊಡೋದಿರುತ್ತೆ, ನೀಟಾಗಿ ಶೂಟ್ ಮಾಡಿ ಕೊಡೋದಿರುತ್ತೆ. ಸಿನಿಮಾ ಶೂಟಿಂಗು, ಸ್ಕ್ರಿಪ್ಟಿಂಗು, ಶೂಟಿಂಗು ಎಲ್ಲವೂ ಆದಮೇಲೆ, ಪೋಸ್ಟ್ ಪ್ರೊಡಕ್ಷನ್ ಆದಮೇಲೆ ನಿಜವಾದ ಟಾಸ್ಕ್ ಇರೋದು ಜನಗಳಿಗೆ ತಲುಪಿಸೋದನ್ನು. ಅಂದರೆ ಮಾರ್ಕೆಟಿಂಗಲ್ಲಿ ತುಂಬ, ಡಿಸ್ಟ್ರಿಬ್ಯೂಷನಲ್ಲಿ ತುಂಬ ಟಾಸ್ಕ್ ಇದೆ. ಕಲಿಕೆಯಿಂದ ಎಲ್ಲವೂ ಸಾಧ್ಯ. ಅಂದರೆ ಕಲ್ತ್ರೆ ಕಲ್ಲು ಕರಗಿಸ್ಬೋದು ಅಂತ ಹೇಳ್ತಾರೆ. ನಾವು ವಿದ್ಯೆ ಕಲಿಬೇಕಷ್ಟೇ. ಅಂದರೆ ಎಫರ್ಟ್ ಹಾಕ್ತಾಯಿದ್ದೀವಿ ಜನಗಳಿಗೆ ರೀಚ್ ಮಾಡಿಸೋದಕ್ಕೆ. ಸೊ ಜನಗಳಿಗೊಂದು ಬೇರೆ ಥರ ರೀಚ್ ಆಗ್ತಿದೆ ಸಿನಿಮಾ, ನಿಧಾನಕ್ಕೊಂದು ಬೇರೆ ಥರ ರೀಚ್ ಆಗ್ತಿದೆ. ಟ್ರೇಲರ್ ಲಾಂಚ್ ಆಗಿದೆ ಜೇಂಕಾರ್ ಆಡಿಯೋ ಯೂಟ್ಯೂಬ್ ಚಾನಲಲ್ಲಿ. ಟ್ರೇಲರಿಗೆ ಒಳ್ಳೆಯ ರಿವ್ಯೂಸ್ ಬರ್ತಾಯಿದೆ. ಆಮೇಲೆ ನೋಡಿರೋರು ತುಂಬ ಒಳ್ಳೆ ಪಾಸಿಟಿವ್ ರಿಯಾಕ್ಷನ್ ಕೊಡ್ತಿದ್ದಾರೆ. ಅದು ನಮಗೆ ತುಂಬ ಒಂದು ಖುಷಿ, ಸಮಾಧಾನ ತಂದೆ ಇಡೀ ಟೀಮ್ಗೆ. ಅಂದರೆ ಒಂದು ಟ್ರೇಲರ್ ಗೆದ್ದರೆ, ಟ್ರೇಲರ್ ಚೆನ್ನಾಗಿತ್ತು, ಟ್ರೇಲರ್ ಚೆನ್ನಾಗಿದೆ ಅಂದರೆ ಸಿನಿಮಾ ಒಂದು ಮಟ್ಟಕ್ಕೆ ಓಪನಿಂಗ್ ತೊಗೊಳುತ್ತೆ ಅನ್ನುವ ಒಂದು ನಂಬಿಕೆ ಬಂದಿದೆ. ಡಿಸ್ಟ್ರಿಬ್ಯೂಷನ್ ವ್ಯೂ ಪಾಯಿಂಟಲ್ಲೂ ಸುಮಾರು ಕಡೆ ಟ್ರೇಲರ್ ನೋಡಿಬಿಟ್ಟು ಥಿಯೇಟ್ರ್ ಅವರು ನಮ್ಮ ಡಿಸ್ಟ್ರಿಬ್ಯೂಟ್ರ್ ಕೇಳಿದಾರಂತೆ, ಆ ಸಿನಿಮಾ ಕೂಡ ನಾನು ಹಾಕ್ತೀನಿ ಅನ್ನೋ ಥರ. ಅದು ಗುಡ್, ಒಳ್ಳೆ ಬೆಳವಣಿಗೆ ಆ್ಯಕ್ಚುಲಿ. ಇಲ್ಲಾಂದರೆ ಹೊಸಬರ ಸಿನಿಮಾ ಅಂದರೆ ಬಾಡಿಗೆ ಕಟ್ಟಿಸ್ಕೊಂಡು ಥಿಯೇಟ್ರಿಗೆ ಕೊಡ್ತಾರೆ. ಅದು ಸುಮಾರು ಕೇಸಸಲ್ಲಿ ಇಲ್ಲಿ ಆಗ್ತಿಲ್ಲ, ಸುಮಾರು ಥಿಯೇಟ್ರ್ ಕೇಳ್ತಿದಾರಂತೆ. ಸೊ ಅದೊಂದು ಒಳ್ಳೆಯ ಬೆಳವಣಿಗೆ ಆ್ಯಕ್ಚುಲಿ. ಒಂದು ಒಳ್ಳೆ ಫ್ಯಾಮಿಲಿ ಸಿನಿಮಾ ಮಾಡಿದ್ದೀವಿ, ಎಲ್ಲರೂ ಕೂತ್ ನೋಡುವಂಥದ್ದು. ಒಂದು ಜರ್ನಿ ಸಿನಿಮಾ ಅಂದರೆ ಒಂದು ಕತೆ ಟ್ರಾವೆಲ್ ಆಗುತ್ತೆ. ಒಂದು ಸೌತಿಂದ ನಾರ್ತ್ ಇಂಡಿಯಾದ ತುಟ್ಟು ತುದಿ ಹಿಮಾಲಯದವರೆಗೂ ಟ್ರಾವೆಲ್ ಆಗುತ್ತೆ ಕತೆ. ಅಂದರೆ ಕಥೆಯಾಗಿ ಟ್ರಾವೆಲ್ ಆಗುತ್ತೆ. ಅದು ವೀಕ್ಷಕರಿಗೆ ಒಂದು ಥರದ ಮಜಾ ಕೊಡುತ್ತೆ, ಒಂದು ಥರದ ಹೊಸತನ ಕೊಡುತ್ತೆ. ಫಾರ್ ಎಕ್ಸಾಂಪಲ್, ಈಗ ಯಾರೋ ನಾನು ಹಿಮಾಚಲ್ಗೆ ಹೋಗಿ ನೋಡ್ಕೊಂಬರ್ಬೇಕು, ರಾಜಸ್ಥಾನ ಹೋಗ್ಬೇಕು, ಸಿಕ್ಕಿಮ್ ಹೋಗ್ಬೇಕು, ಉತ್ತರ ಪ್ರದೇಶ ಹೋಗ್ಬೇಕು ಅಂತ ಪ್ರತಿ ವರ್ಷ ಪ್ಲ್ಯಾನ್ ಮಾಡ್ತಿರ್ತಾರೆ. ಈ ಹಾಲಿಡೇಸಲ್ಲಿ ಹೋಗೋಣ, ಆ ಹಾಲಿಡೇಸಲ್ಲಿ, ಅದಕ್ಕೊಂದು ಫೈನಾನ್ಸ್ ಬೇಕು, ಅದಕ್ಕೊಂದು ಟೈಮ್ ಬೇಕು, ಎಲ್ಲ ಆಗ್ತಿರಲ್ಲ. ಸುಮಾರು ಮತ್ತೆ ಪೋಸ್ಟ್ಪೋನ್ ಆಗ್ತಿರುತ್ತೆ. ಆ ಥರದ ಎಲ್ಲ ವೀಕ್ಷಕರಿಗೆ ನಾವು ಒಂದು 100-150 ರೂಪಾಯಿನಲ್ಲೂ ಒಂದು ಭಾರತದ ದರ್ಶನ ಮಾಡಿಸ್ತೀವಿ. ನಮ್ಮ ಭವ್ಯ ಭಾರತ ಅಂದರೆ ಇಡೀ ದೇಶನ ಒಂದು ಸಿನಿಮಾದಲ್ಲಿ ತೋರ್ಸಕ್ಕಂತೂ ಚಾನ್ಸೇ ಇಲ್ಲ. ಅಷ್ಟು ದೊಡ್ಡ ದೇಶ ನಮ್ದು. ಅಷ್ಟು ಮುಖ್ಯವಾಗಿ ಹೀರೋ ಒಬ್ಬ ಟ್ರಾವೆಲ್ ಮಾಡೋದ್ರ ಜೊತೆಗೆ ಒಂದಿಷ್ಟು ಪಾತ್ರಗಳು ಎದುರಿಗೆ ಬರುತ್ತೆ, ಅವರ ಒಂದು ಸೀಕ್ವೆನ್ಸಸ್ಸು ಅದೆಲ್ಲವೂ ಮಜವಾಗಿ ಚಿತ್ರೀಕರಣ ಆಗಿದೆ, ಎಫೆಕ್ಟಿವ್ ಆಗಿ ಆಗಿದೆ. ಅಂದರೆ ಸಿನಿಮಾ ನೋಡಿರೋರು ಅಂದರೆ ಇಲ್ಲಿವರೆಗೂ ನಮ್ಮ ಟೀಮ್ ಆಗ್ಬೋದು, ತುಂಬ ಆಪ್ತರಿಗೆ ಒಂದು 3-4 ಜನರಿಗೆ ಸಿನಿಮಾ ತೋರಿಸಿರ್ತೀವಲ್ಲ, ಅವರೆಲ್ಲರೂ ತುಂಬ ಪಾಸಿಟಿವ್ ಆಗಿದ್ದಾರೆ. ಸೊ ನಾವು ತುಂಬ ಪಾಸಿಟಿವ್ ಆಗಿದ್ದೀವಿ. ವೀಕ್ಷಕರು ಇದನ್ನು ಒಳ್ಳೆಯ ಮನಸ್ಸಿಂದ ಸ್ವೀಕಾರ ಮಾಡ್ತಾರೆ ಅನ್ನೋ ಬಲವಾದ ನಂಬಿಕೆ ಇದೆ. ಸೊ ಬನ್ನಿ, 100-125 ರೂಪಾಯಿ ನೀವು ಕೊಡ್ತೀರಾ, ನಾವು ನಿಮಗೆ ದೇಶ ತೋರಿಸ್ತೀವಿ. ಆಮೇಲೆ ಎಲ್ಲೋ ಜೋಗಪ್ಪ ಫೆಬ್ರವರಿ 21ಕ್ಕೆ ಕರ್ನಾಟಕ ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಿದೆ ಮೇನ್ ಸೆಂಟರ್ಗಳಲ್ಲಿ. ಬಂದು ಸಿನಿಮಾ ನೋಡಿ, ನಿಮ್ಮ ಅಭಿಪ್ರಾಯ ನಮ್ಮ ಹತ್ರ ಹಂಚ್ಕೊಳ್ಳಿ, ನಾವು ಖುಷಿ ಪಡ್ತೀವಿ. Thank you. ಕನ್ನಡದ ಸಾರ್ವಕಾಲಿಕ super hit cinema KGF ತೊಗೊಂಡ್ರೆ KGF ತಾಯಿನ ತೆಗೆದ್ಬಿಡಿ ನೀವು, ಏನಿದೆ ಏನೂ ಇಲ್ಲ ಅಂತ ಅನ್ಸುತ್ತೆ ನಿಮ್ಮ ಕೊನೆಗೆ. KGF ಅಮ್ಮ ಕ್ಯಾರೆಕ್ಟರ್ ತೆಗೆದ್ಬಿಡಿ ನೀವು, ಏನೂ ಇಲ್ಲ ಅಲ್ಲಿ. ಒಬ್ಬ ಹುಡುಗ ರೀಲ್ಸ್ ಮಾಡ್ಕೊಂಡು ಹೋಗ್ಕೊಂಡು ರೀಲ್ಸ್ ಮಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿರ್ತಾನೆ, ಅಪ್ಪ ಅಮ್ಮನ ಜೊತೆಗೆ ಒಂದೇನೋ ಒಂದು ಸ್ವಲ್ಪ ಸೆಟ್ ಇರಲ್ಲ. ಈ ಥರದ್ದು ಡಿಸ್ಟರ್ಬ್ಡ್ ಬ್ಯಾಕ್ಡ್ರಾಪಲ್ಲಿರೋ ಹುಡುಗ ಯಾಕೆ ದೇಶಾಲಯಕ್ಕೆ ಹೋಗ್ತಾನೆ ಅನ್ನೋದೊಂದು ಕತೆ. ಇದು ಅಪ್ಪ ಅಮ್ಮನ ಸೆಂಟಿಮೆಂಟು ಇದೆ, ಫ್ಯಾಮ್ಲಿ ವ್ಯಾಲ್ಯೂಸ್ ಬಗ್ಗೆ ಒಂದು ಒಳ್ಳೆಯ ಸ್ಕ್ರಿಪ್ಟ್ ಇದೆ. ಹಾಗಂತ ನಾವು ಫಿಲಾಸಫಿ, ವೇದಾಂತ ಆ ಥರದ್ದೇನೋ ಹೇಳ್ತಿಲ್ಲ. ನಾವು ತಮಾಷೆ ತಮಾಷೆಯಾಗಿ ಮೊದಲಂಗೆ ಒಂದು ಪೂರ್ಣ ಪ್ರಮಾಣದ ಸಿನಿಮಾ ಮಾಡಬೇಕಾದಾಗ ಎಲ್ಲ ಎಲಿಮೆಂಟ್ಗಳು ಬೇಕಾಗತ್ತೆ. ಲವ್ ಮಕ್ಕಳು ಅಪ್ಪನ ಕರ್ಕೊಂಡು ಬಂದರೆ, ಅಪ್ಪ ಅಮ್ಮ ಮಕ್ಕಳನ್ನ ಕರ್ಕೊಂಡು ಬಂದರೆ ಎಲ್ಲರಿಗೂ ಕನೆಕ್ಟ್ ಆಗುವಂತಹ ಒಂದು ಎಲಿಮೆಂಟ್ಗಳಿದೆ. ಅಂದರೆ ಒಂದು ಪ್ರಾಪರ್ ಕಮರ್ಷಿಯಲ್ ಸಿನಿಮಾ ಆಗಬೇಕಾದಾಗ ಎಲ್ಲ ಎಲಿಮೆಂಟ್ಗಳನ್ನ ಹಾಕಬೇಕಾಗತ್ತೆ. ಹಾಗಂತ ತೀರಾ ಕಮರ್ಷಿಯಲ್ ಕ್ಲೀಶೆಗಳಿಲ್ಲ ಇದರಲ್ಲಿ. ಒಂದು good content, good feel cinema, ಒಂದು ಫ್ರೆಶ್ ಫೀಲ್ ಆಗುತ್ತೆ. ಅಂದರೆ ಒಂದು ಜರ್ನಿ ಸಿನಿಮಾಗಳು ಕನ್ನಡದ ಮಟ್ಟಿಗೆ ಸ್ವಲ್ಪ ಅಪರೂಪ. ಲೇಟೆಸ್ಟ್ ಅಂದರೆ ಚಾರ್ಲಿ ನನ್ನ ಪ್ರಕಾರ. ಅಂಬಾರಿ ಬಂದಿತ್ತು, ಒಲ್ವೆ ಮಂದಾರ ಬಂದಿತ್ತು, ಚಾರ್ಲಿ ಬಂದಿತ್ತು. ಜರ್ನಿ ಸಿನಿಮಾಗಳು ಕಡಿಮೆ. ಅದಕ್ಕೆ ನಾನು ಮೊದಲ ನಿರ್ದೇಶನದ ಸಿನಿಮಾ ಜರ್ನಿ ಇರಲಿ ಅಂತ ಸ್ವಲ್ಪ ಇದನ್ನು ಈ ಪರ್ಟಿಕ್ಯುಲರ್ ಝೋನರ್ನ ಆಯ್ಕೆ ಮಾಡ್ಕೊಂಡಿದ್ದು. ನಿರ್ದೇಶಕನಾಗಿ ಸ್ವಲ್ಪ ಅದು ಬೇರೆ ಥರ ಗುರುತಿಸ್ಕೋಬೋದು ಈ ಸಿನಿಮಾದಲ್ಲಿ ಅನ್ನೋ ಒಂದು ಇದರಿಂದ ರೀ ರೆಕಾರ್ಡಿಂಗು ಮತ್ತು ಟೆಕ್ನಿಕಲಿ ಸಿನಿಮಾ ರಿಚ್ ಆಗಿದೆ ಅನ್ನುವ ಬಲವಾದ ನಂಬಿಕೆ ಇದೆ ನಮಗೆ. ಅದಕ್ಕೆ ಸ್ವಲ್ಪ ಕರ್ನಾಟಕದಾದ್ಯಂತ ಡಿಸ್ಟ್ರಿಕ್ಟ್ ಸೆಂಟರ್ಗಳಲ್ಲೆಲ್ಲ ಮೇನ್ ಸೆಂಟರ್ಗಳಲ್ಲಿ ಫಸ್ಟ್ ವೀಕ್ ರಿಲೀಸ್ ಆಗುತ್ತೆ 21ಕ್ಕೆ. ಎಲ್ಲರೂ ನೋಡ್ಬಿಟ್ಟು ನಿಮ್ಮ ಅಭಿಪ್ರಾಯ ತಿಳಿಸಿ, ನಮ್ಮ ಟೀಮಿಗೆ ಸಪೋರ್ಟ್ ಮಾಡಿ. Thank you.
Sir, ಇವತ್ತಿನ ಯುವ ಜನತೆಯಲ್ಲಿ ಟ್ರಾವೆಲಿಂಗ್ ಅಥವಾ ಲಾಂಗ್ ಡ್ರೈವ್ ಅನ್ನೋದೊಂದು ಟ್ರೆಂಡ್ ಆಗಿದೆ. ಅದನ್ನು ನೀವು ನಿಮ್ಮ ಕಥೆಯಲ್ಲಿ ಆಧಾರವಾಗಿ ಇಟ್ಕೊಂಡಿದ್ದೀರಾ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಟ್ರೆಂಡ್ ಜೊತೆಗೆ ಹೋಗ್ಬೇಕಾಗತ್ತೆ ನಾವು. ಟ್ರೆಂಡ್ ಜೊತೆಗೆ ಹೋಗಿಲ್ಲ ಅಂದರೆ ಸಿನಿಮಾ ಗೆಲ್ಲಕ್ಕಾಗಲ್ಲ, ರೀಚ್ ಆಗೋಕ್ಕಾಗಲ್ಲ. ಸೊ ಡೆಫಿನೆಟ್ಲಿ ಟ್ರೆಂಡ್ ಇದೆ. ಅಂದರೆ ಲೈಕ್ ನಾನು ಒಬ್ಬ ಓಡಾಡ್ಬೇಕನ್ನೋ ಥರದ ಮನಸ್ಥಿತಿ ವ್ಯಕ್ತಿನೇ ನಾನು. ಅಂದರೆ ನನ್ನ ಹತ್ರ ಜಾವಾ ಬೈಕ್ ಇದೆ. ನಾನು ಜಾವಾ ಬೈಕ್ ತೊಗೊಂಡು ಮೈಸೂರಿಗೆ ಹೋಗ್ಬೇಕಂತ ಆಸೆ ಇರುತ್ತೆ, ಹೋಗ್ತೀನಿ. ಇನ್ನೆಲ್ಲೋ ಹೋಗ್ಬೇಕಂತ ಆಸೆ ಇರುತ್ತೆ, ಓಡಿಸ್ತಾ ಇರ್ತೀನಿ. ಮನೇಲಿ ಬೈತಿರ್ತಾರೆ, ಯಾಕೆ ಹೋಗ್ತೀರಾ, ಬೆನ್ನೋ ಅಂತೀರಾ, ಸೊಂಟ ನೋವು ಅಂತೀರಾ ಅಂತ. ಬಟ್ ಸ್ಟಿಲ್ ಇವತ್ತಿನ ಟ್ರೆಂಡಿಗೆ ತಕ್ಕಂತೆ ನಾವು ಪಾತ್ರಗಳನ್ನ ಕೂಡಿಸ್ಬೇಕು, ಆಮೇಲೆ ಇವತ್ತಿನ ಟ್ರೆಂಡಿಗೆ ತಕ್ಕಂತೆ ಸಿನಿಮಾನ ತೋರಿಸ್ಬೇಕು ಅನ್ನೋದು ಒಂದು ಕಡೆ ಇದೆ. ಅದು ಪಾರ್ಟ್ ಆಫ್ the script ಆಗುತ್ತೆ. ಇವತ್ತು ತುಂಬ ಜನ ಇವತ್ತು ಪ್ರಯಾಗರಾಜಲ್ಲಿ ಕುಂಭಮೇಳ ನಡೀತಾ ಇದೆ, ತುಂಬ ಜನ ಹೋಗಿದ್ದಾರೆ ಇಲ್ಲಿಂದ, ಗಾಡಿ ಮೇಲೆ ಹೋಗಿರೋರು, ಕಾರಲ್ಲಿ ಹೋಗಿರೋರು ಎಲ್ಲರೂ. ಅಂಥ ಎಲ್ಲ ವೀಕ್ಷಕರಿಗೆ ಈ ಸಿನಿಮಾ ತಲುಪುತ್ತೆ. ಅಂದರೆ ನಾನು ಹೋಗಬೇಕು, ಏನೋ ನೋಡಬೇಕು, ಅಲ್ಲೇನೋ ಮಾಡಬೇಕು, ಒಂದು ಫೋಟೋ ತೆಗೆದು ಹಾಕಬೇಕು, ನನ್ನವ್ರಿಗೆ ತಿಳಿಸ್ಬೇಕು, ಅಲ್ಲಿಯ ಬಗ್ಗೆ ಬ್ಲಾಗ್ ಮಾಡಬೇಕು, ಅಲ್ಲಿಯ ಬಗ್ಗೆ ಒಂದು ವಿಡಿಯೋ ಮಾಡಬೇಕು, ರೀಲ್ ಮಾಡಬೇಕು ಅನ್ನೋ ಪ್ರತಿಯೊಬ್ಬ ನಮ್ಮ ಸಿನಿಮಾನ ನೋಡ್ತಾನೆ, ನಮ್ಮ ಸಿನಿಮಾ ನೋಡಬೇಕು ಅಂತ ನಾನು ಕೇಳ್ಕೊತೀನಿ.
ಎಲ್ರಿಗೂ ನಮಸ್ಕಾರ. ನಾನು ಶಿವಮ್, ನಾನು ಹಾಸನವನು. ಎಲ್ಲೋ ಜೋಗಪ್ಪ ನಿನ್ನರಮನೆ ಚಿತ್ರಕ್ಕೆ ನಾನು ಸಂಗೀತ ನೀಡಿದ್ದೀನಿ. ಮೊದಲನೇದು ನಂದು ಮತ್ತು ಅಂಜನ್ ಅವ್ರ ಮೊದಲನೇ ಕಾಂಬಿನೇಷನ್ ಬಂದಂಥ ಕಂಬಳಿ ಹುಳನ ನೀವೆಲ್ಲ ನೋಡಿದ್ದೀರಾ, ಮೆಚ್ಚಿದ್ದೀರಾ. ಸೊ ನಮಗೊಂದು ಒಳ್ಳೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದೀರಾ. ಸೊ ಎರಡನೇದು ಫಿಲ್ಮ್ ಎಲ್ಲೋ ಜೋಗಪ್ಪ ನಿನ್ನರಮನೆ, ಇದು ಅದಕ್ಕಿಂತ ಒಂದು ಡಿಫ್ರೆಂಟ್ ಆಯಾಮದಲ್ಲಿ ಹೋಗೋಂಥ ಒಂದು ಫಿಲ್ಮು. ಸೊ ನಿಮ್ಗೆಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ. ದಯವಿಟ್ಟು 21ಕ್ಕೆ ನಿಮ್ಮನ್ನ ಹತ್ತ ಅಂದರೆ ಹಾಸನಲ್ಲಿ ರಿಲೀಸ್ ಆಗ್ತಾ ಇದೆ. 21ಕ್ಕೆ ಬನ್ನಿ ಥಿಯೇಟ್ರಿಗೆ, ಫಿಲ್ಮ್ ನೋಡಿ, ನಿಮ್ಮ ಜೊತೆ ನಿಮ್ಮ ಸುತ್ತಮುತ್ತ ಇರೋರಿಗೆ ತಿಳಿಸಿ, ನಮ್ಗೆ ಸಪೋರ್ಟ್ ಮಾಡಿ. Thank you.
ಈಗ ನೀವು
ಹೌದು, ಖಂಡಿತ. ಯಾಕೆಂದರೆ ಈ ಸಬ್ಜೆಕ್ಟೇ ಆ ಥರ ಇದೆ. ಅಂದರೆ ಪ್ರತಿಯೊಂದು ಈಗ ನೆಲಮಂಗ್ಲದಿಂದ ಹಿಮಾಲಯ ತನಕ ಟ್ರಾವೆಲಿಂಗ್ ಸಬ್ಜೆಕ್ಟ್ ಇದು. ಸೊ ನಮಗೆ ಒಂದು ಫಸ್ಟ್ ಸ್ಟಾರ್ಟ್ ಆಗೋದೇ ಉತ್ತರ ಕರ್ನಾಟಕದಿಂದ. ಸೊ ನಮಗೆ ಒಂದು ಆ ಸೀಕ್ವೆನ್ಸ್ ಹಂಗಿತ್ತು, ನಮಗೆ ಒಂದು ಉತ್ತರ ಕರ್ನಾಟಕ ಫ್ಲೇವರಲ್ಲಿ ಒಂದು ಒಳ್ಳೆ ಡ್ಯಾನ್ಸ್ ನಂಬರ್, ಒಂದು ಗ್ಯಾಂಗ್ಸ್ಟರ್ಸ್ ಎಲ್ಲ ಸೇರಿಕೊಂಡು ಮಜಾ ಮಾಡೋ ಅಂಥ ಒಂದು ಡ್ಯಾನ್ಸ್ ನಂಬರ್ ಬೇಕು ಅಂತ ನಮ್ಗೆ ರೆಫರೆನ್ಸ್ ಇತ್ತು. ಸೊ ಅದನ್ನು ನಾವು ಎಕ್ಸ್ಪ್ಲೋರ್ ಮಾಡ್ತಾ ಇರಬೇಕಾದ್ರೆ ನಮಗೆ <clears throat> ಹೌದಾ ಹುಲಿಯ ಅನ್ನೋದೊಂದು ವರ್ಡ್ ಟ್ರೆಂಡ್ ಆಗಿತ್ತು. ಸೊ ಅದನ್ನೇ ಇಟ್ಕೊಂಡು ಡೆವಲಪ್ ಮಾಡ್ಬೋದಲ್ಲ ಅಂತ ನಾನಾಗಲಿ ಡೈರೆಕ್ಟರ್ ಅಯೋಧನ್ ಸರ್ ಆಗಲಿ ಡಿಸ್ಕಸ್ ಮಾಡಿ ಅದು ಕರೆಕ್ಟಾಗಿ ಕೂರ್ತು. ಅದಕ್ಕೆ ರವಿ ಮುದ್ದಿ ಅಂತ ಅವರು ಲಿರಿಕ್ಸ್ ಬರ್ತಿದ್ದಾರೆ, ಅದು ಚೆನ್ನಾಗಿ ಕೂರ್ತು. ಸೊ ಅದಾದಮೇಲೆ ರವೀಂದ್ರ ಸ್ವರ್ಗಾವಿ ಅಂತ ಅವರು ಚುಟು ಚುಟು ಇದೆಲ್ಲ ನೀವೆಲ್ಲ ಸಾಂಗ್ ಕೇಳಿದ್ರೆ ಆ ಸಿಂಗರ್ ಸಿಕ್ಕಿದ್ರು, ಅವರು ಉತ್ತರ ಕರ್ನಾಟಕದವ್ರನ್ನೇ. ಸೊ ಎಲ್ಲ ನಾವೆಲ್ಲ ಒಂದು ಕಂಬೈನ್ಡ್ ಎಫರ್ಟ್ ಆಗಿ ಹೌದಾ ಹುಲಿಯ ಅನ್ನೋ ಒಂದು ಸಾಂಗು, ಅಂದರೆ ಅದು ರಿಸೀವ್ ಆದಮೇಲೆ ಜನನೂ ಚೆನ್ನಾಗಿ ಇಷ್ಟಪಟ್ಟರು. ಅಂದರೆ ಪರ್ಟಿಕ್ಯುಲರ್ ಆ ಝೋನರಲ್ಲಿ ಇರೋ ಅಂಥವ್ರು ತುಂಬ ಒಳ್ಳೆ ರೆಸ್ಪಾನ್ಸ್ ನೀಡಿ ನಮಗೆ ಇದು ಮಾಡಿದ್ರು. ಖಂಡಿತ. ಅಂದರೆ ಹಾಸನ್ ನನ್ನ ಫಸ್ಟ್ ನಾವು ಅಂದರೆ ಕಂಬಳಿ ಹುಳ ಮಾಡಿದಾಗ ನಾವೆಲ್ಲ ಅಂದರೆ ನಾವೇ ನಮಗೇನು ಗೊತ್ತು, ನಾವು ಅಂದರೆ ಕಾಲೇಜಲ್ಲಿ ಇದ್ದಾಗಿಂದನೂ ಮಾಡ್ತಾಯಿದ್ವಿ, ನಾನಾಗಲಿ ಅಂಜನ್ ಅವರಾಗಲಿ ನಮ್ಮ ಸೀನಿಯರ್ ಅವರು. ಸೊ ಒಟ್ಟಿಗೆ ಸೇರ್ಕೊಂಡು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಾಯಿದ್ವಿ. ಅಲ್ಲಿಂದ ಕಂಬಳಿ ಹುಳ ಒಂದು ವಸ್ತು ಅಂದರೆ ಒಂದು ಫಿಲ್ಮ್ಸ್ ಆಗಿ ನಾವು ಸ್ಟಾರ್ಟ್ ಮಾಡಿದ ಕಂಬಳಿ ಹುಳ, ಅದಕ್ಕೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಅದರಿಂದ ನನಗೊಂದಷ್ಟು ಫಿಲ್ಮ್ಗಳನ್ನ ನಾನು ಮಾಡೋಕ್ಕೆ ಅವಕಾಶ ಸಿಕ್ತು. ಅದಾದಮೇಲೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಮತ್ತು ಎರಡನೇ ಕಾಂಬಿನೇಷನಲ್ಲಿ ಬರ್ತಾ ಇದೆ. ಸೊ ಇದು ಅಂದರೆ ನಮಗಿನ್ನ ಇದರಿಂದ ಇದು ಒಳ್ಳೆ ರೆಸ್ಪಾನ್ಸ್, ಇದನ್ನು ಅದಕ್ಕಿಂತ ಚೆನ್ನಾಗಿದೆ ಅಂದರೆ ಜನ ಇದನ್ನು ನಮ್ಮನ್ನ ರಿಸೀವ್ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಇದಾದಮೇಲೆ ಒಂದಷ್ಟು ಒಳ್ಳೊಳ್ಳೆ ಬ್ಯಾನರ್ಗೆ ಒಂದು ಒಳ್ಳೊಳ್ಳೆ ಅಂದರೆ ಒಳ್ಳೊಳ್ಳೆ ಫಿಲ್ಮ್ನ ಅಂದರೆ ನಮಗೊಂದಷ್ಟು ಒಳ್ಳೆ ಕೆಲಸಗಳು ಸಿಗುತ್ತೆ ಮುಂದೆ ಅಂತ ನಾವು ಭಾವಿಸ್ತೀನಿ ಅಷ್ಟೆ.
ಖುಷಿಯಾಗುತ್ತೆ. ಅಂದರೆ ನಮ್ಮ ಕೆಲಸಗಳು ಒಂದೊಂದಾಗೆ ಮುಂದೆ ಹೋಗ್ತಾ ಇರಬೇಕು. ನನ್ನ ಕಂಬಳಿ ಹುಳನ ಎಲ್ಲರೂ ಜನರಷ್ಟು ಪ್ರೀತಿಯಿಂದ ಇಷ್ಟಪಟ್ಟಿದ್ದು, ಥಿಯೇಟ್ರಲ್ಲೂ ಬಂದು ರೆಸ್ಪಾನ್ಸ್ ಇದ್ದಿದ್ದು ನಮಗೆ ಸಖತ್ ಖುಷಿ ಕೊಟ್ಟಿತ್ತು. ಅದಾದಮೇಲೆ ಟಿವಿಲಿ ಬಂದಾಗಂತೂ ಇನ್ನೂ ಮನೆ ಮನೆಗೆ ತಲುಪಿದ್ದು, ಎಲ್ಲ ಕಡೆ ಹೋದಾಗೆಲ್ಲ ಮಾತಾಡಿಸ್ತಿರ್ತಾರೆ ಕಂಬಳಿ ಹುಳದ ಅಂಜನ್ ಅಂಜನ್ ಅಂತ. ಸೊ ಅದು ಇನ್ನಷ್ಟು ಖುಷಿ ಕೊಡುತ್ತೆ. ಅದಾದಮೇಲೆ ಈಗ ಆ ಸಿನಿಮಾ ನೋಡೋಕ್ಕೆ ಬಂದಾಗ ನನಗೆ ಸಿಕ್ಕಂಥ ಅವಕಾಶ ಇದು. ಅಲ್ಲಿ ನಮ್ಮ ಕೆಲಸಗಳನ್ನ ನೋಡಿ ಅದಕ್ಕೆ ಇನ್ನೊಂದು ಅವಕಾಶಗಳನ್ನ ಕೊಟ್ಟಿದ್ದು ಎಲ್ಲ ಕಲಾವಿದರಿಗೂ ಅದು ಕನ್ಸುಗಳೇ. ಅಂದರೆ ಪ್ರತಿ ಸಲನೂ ಕೆಲಸಗಳ ಮೂಲಕನೇ ಕೆಲಸಗಳು ಸಿಗಬೇಕು ಅನ್ನೋದು. ಸೊ ಖುಷಿ ಇದೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಮಾಡಿದ್ದು.
ಈಗ ನಂತರ ಏನಿದೆ ಕಂಬಳಿ ಹುಳ ಮಲಯಾಳಿ ಭಾಷೆಯ ಆ ಥರ ತೋರಿಸ್ತೀವಿ, ಕನ್ನಡದಲ್ಲಿ ಒಂದು ಚಲನಚಿತ್ರ ತೋರಿಸಿದ್ರಿ. ಕಂಬಳಿ ಹುಳಕ್ಕೂ ಮತ್ತು ಎಲ್ಲೋ ಜೋಗಪ್ಪ ನಿನ್ನ ಅರಮನೆಗೂ ಏನು ವ್ಯತ್ಯಾಸ ಮತ್ತು ಜನ ಏನನ್ನ ನಿರೀಕ್ಷೆ ಮಾಡ್ಬೋದು ಈ ಮೂವಿಲಿ?
ಎಲ್ಲವೂ ಅಂದರೆ ಇದಕ್ಕೆ ಅಂದರೆ ಕಂಬಳಿ ಹುಳದ್ದು ಏನೂ ನಿಮಗೆ ರಿಫ್ಲೆಕ್ಷನ್ ಇದರಲ್ಲಿ ಇರಲ್ಲ, ಇದೆಲ್ಲ ಕಂಪ್ಲೀಟ್ ಚೇಂಜೇ ಇರುತ್ತೆ. ಅಂದರೆ ಕಂಬಳಿ ಹುಳ ಒಂದು ಜಾಗದಲ್ಲಿ ಸೆಟಪ್ ಆಗಿರೋ, ಅಂದರೆ ಒಂದು ಊರು, ಮಿಡಲ್ ಕ್ಲಾಸ್ ಆ ಥರದ್ದೊಂದು ಸೆಟಪ್ಪಲ್ಲಿ ಆಗಿದೆ ಅಂತ ಸಿನಿಮಾ ಇದು. ಇಡೀ ಅರ್ಧ ದೇಶನೇ ಸುತ್ತಿದ್ದೀವಿ ಈ ಸಿನಿಮಾಗೋಸ್ಕರ. ಮತ್ತು ಕ್ಯಾರೆಕ್ಟರ್ ವೈಸ್ ಬಂದ್ರೂ ಕೂಡ ಅಲ್ಲೊಬ್ಬ ಮಿಡಲ್ ಕ್ಲಾಸ್ ಹುಡುಗ ಹೆಂಗೆ ಅವ್ನ ಬದುಕನ್ನ ಒಂದಷ್ಟು ಸ್ಟ್ರಗಲ್ಗಳ ಜೊತೆ ಲೀಡ್ ಮಾಡ್ತಾನೆ ಅನ್ನೋ ಕತೆ. ಇಲ್ಲಿ ಯಾವುದೇ ಸ್ಟ್ರಗಲ್ ಇಲ್ಲದೆ ಇರೋ ಮನುಷ್ಯ ಹೆಂಗೆ ಇಡೀ ಜೀವನ ನೋಡ್ತಿರ್ತಾನೆ, ಒಂದು ಸರ್ಟನ್ ಟೈಮಲ್ಲಿ ಅವ್ನು ಯಾವಾಗ ಅದು ಆ ಜವಾಬ್ದಾರಿಗಳನ್ನ ತಗೊಂಡು ಜರ್ನಿ ಮಾಡೋದಕ್ಕೆ ಶುರು ಮಾಡ್ತಾನೆ ಅನ್ನೋದು. ನನ್ನ ಔಟ್ಫಿಟ್ಟಿಂದ ಹಿಡಿದು ನನ್ನ ಭಾಷೆಯಿಂದ ಹಿಡಿದು ಇಡೀ ಬ್ಯಾಕ್ಡ್ರಾಪ್, ಸಿನಿಮಾ ಬ್ಯಾಕ್ಡ್ರಾಪ್ ಕೂಡ ಕಂಬಳಿ ಹುಳದಕ್ಕಿಂತ ಇಲ್ಲಿಗೆ ತುಂಬ ವ್ಯತ್ಯಾಸ ಇದೆ. ಈಗಿನ ಜನ್ರೇಷನಿಗೆ ಇದು ತುಂಬ ಆಪ್ಟ್ ಆಗಿರೋಂಥ ಕತೆ. ಅಂದರೆ ಎಲ್ಲರ ಮನೆಗಳಲ್ಲೂ ಒಂದು ಫ್ರಿಕ್ಷನ್ ಇದ್ದೇ ಇರುತ್ತೆ. ಅಪ್ಪ ಮಗನ ನಡುವೆ ಒಂದಿರುತ್ತೆ, ಅಪ್ಪ ಒಂದು ಕಡೆ ಅವ್ರದ್ದೊಂದು ಥಾಟ್ ಇದ್ದರೆ, ಅವ್ರದ್ದೊಂದು ಪರ್ಸ್ಪೆಕ್ಟಿವ್ ಇದ್ದರೆ, ಮಗಂದೇ ಒಂದು ಥಾಟ್ ಇರುತ್ತೆ, ಮಗಂದೇ ಒಂಥರ ಪರ್ಸ್ಪೆಕ್ಟಿವ್ ಇರುತ್ತೆ. ನಾವು ಇವಾಗೆಲ್ಲ ರೀಲ್ಸು ಅದು ಇದು ಅಂತ ಮಾಡಿಕೊಂಡು ಈಗ ಅಂದರೆ ನಾವು ಕಷ್ಟಪಟ್ಟು ದುಡಿಯೋದಕ್ಕಿಂತ ಇನ್ನೇನೋ ಸ್ಮಾರ್ಟಾಗಿ ಕೆಲಸ ಮಾಡೋದ್ರ ಕಡೆ ಗಮನ ಹರಿಸ್ತಿರ್ತೀವಿ. ಆ ಥರದ್ದೊಂದು ಥಾಟ್ಗಳನ್ನ ಇಟ್ಕೊಂಡಿರೋ ಎಲ್ಲ ಮಕ್ಕಳ ಕತೆ ಇದು. ಮತ್ತೊಂದು ಜರ್ನಿ ಇದೆ, ಅಂದರೆ ಅದು ಏನಕ್ಕೆ ಜರ್ನಿ ಆಗುತ್ತೆ ಅಂತ ನಿಮಗೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಒಂದು ಫ್ರಿಕ್ಷನ್ ಇದೆ, ಅಪ್ಪ ಮಗನ ನಡುವೆ ಇರುವಂಥ ಫ್ರಿಕ್ಷನನ್ನು ತುಂಬ ಡಿಫ್ರೆಂಟ್ ಪ್ಲೇಸ್ಗಳ ಜೊತೆ, ಡಿಫ್ರೆಂಟ್ ಎಮೋಷನ್ಸ್ಗಳ ಜೊತೆ ಇಡೀ ಸಿನಿಮಾ ಜರ್ನಿ ಮಾಡಿಸ್ತಾ ಹೋಗುತ್ತೆ. ನಿಮಗೆ ಖುಷಿನೇ. ಅಂದರೆ ಈಗ ನಮಗೆ ನಾನು ಪರ್ಸ್ನಲಿ ವ್ಯಕ್ತಿಗಳಿಗಿಂತ ಅವ್ರಿಗಿರೋ ಎಕ್ಸ್ಪೀರಿಯನ್ಸನ್ನು ನಾನು ತುಂಬ ಸೆಲೆಬ್ರೇಟ್ ಮಾಡ್ತೀನಿ, ತುಂಬ ರೆಸ್ಪೆಕ್ಟ್ ಮಾಡ್ತೀನಿ. ಅಂದರೆ ಈಗ ನಾವು ಹೋಗ್ತಿರೋದು ಕೆಲಸ ಮಾಡೋದಕ್ಕೆ, ಕೆಲಸ ಮಾಡೋಕ್ಕೆ ಹೋಗೋ ಜಾಗದಲ್ಲಿ ನಮ್ಗೆ ಅವ್ರ ಎಕ್ಸ್ಪೀರಿಯನ್ಸ್ ಇರುತ್ತಲ್ಲ, ಅದು ನಮ್ಮನ್ನು ತುಂಬ ಕಲಿಸುತ್ತೆ. ಪ್ರತಿಯೊಬ್ಬೊಬ್ಬರು ನಂತರ ಬುಕ್ಸ್ ಥರ ಇದ್ದರು. ಬಿರಾದರ್ ಸರ್ ನಿಮ್ಗೆ ಅವ್ರು ಮಾಡಿರೋದು ಎಷ್ಟು ಸಿನಿಮಾಗಳಿದೆ, ಎಂತೆಂಥ ನಟರುಗಳ ಜೊತೆ ಅವ್ರು ಆ್ಯಕ್ಟ್ ಮಾಡಿದ್ದಾರೆ, ಅವರು ಅವ್ರ ಎನರ್ಜಿಗಳು, ಅವರಲ್ಲಿ ಕೆಲಸ ಮಾಡ್ತಿದ್ದ ರೀತಿ, ಅವರು ಸೆಟ್ಗಳಲ್ಲಿ ಇರ್ತಿದ್ದು, ಅದೆಲ್ಲವನ್ನು ನೋಡಿ ತುಂಬ ಕಲಿತಿದ್ವಿ. ಇನ್ನು ಶರತ್ ಸರು ನನ್ನ ತಂದೆ ಪಾತ್ರ ಮಾಡಿರೋರು. ಅವರು ಮುಕ್ತಾ ಸೀರಿಯಲಿಂದ ಹಿಡಿದು ಇವತ್ತಿನ ತೆಲುಗು ಒಂದು out and out commercial cinema ತನಕನೂ ಅವ್ರಿಗೊಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಇದೆ. ಅವ್ರ ಪ್ರತಿ ಅಂದರೆ ಜನ್ರೇಷನ್ಗೂ ಅವ್ರು ಯಾವ ಥರ ಆ್ಯಕ್ಟಿಂಗ್ನ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ಅವ್ರು ಹೆಂಗೆ ಈ ಜನ್ರೇಷನ್ಗಳ ಜೊತೆನೂ ಕೆಲಸಗಳು ಮಾಡ್ತಿದ್ದಾರೆ, ಮತ್ತು ಅಂದರೆ ಕಲೆ ಅಂದರೆ ಎಷ್ಟು ರೆಸ್ಪೆಕ್ಟ್ ಮಾಡ್ತಾರೆ, ಅದಕ್ಕೆ ಅಂತ ಇಡೀ ಜೀವನ ಅವರು ಕೊಟ್ಟಿದ್ದಾರೆ. ಸೊ ಅವೆಲ್ಲ ನಮಗೆ ಎಜುಕೇಟ್ ಮಾಡ್ತಾ ಹೋಗುತ್ತೆ. ನಾನು ತುಂಬ ಕಲ್ತಿದ್ದುಂಟು. ಅಂದರೆ ಆಫ್ಟರ್ ಶಾರ್ಟ್ಗಳನ್ನ ತುಂಬ ಡಿಸ್ಕಷನ್ ಮಾಡ್ತಿದ್ದೆ. ನನಗೆ ಕುತೂಹಲ, ಅವ್ರು ಹೆಂಗೆ ಹೆಂಗೆ ಕೆಲಸ ಮಾಡ್ತಿದ್ರು, ಅವಾಗ ಹೆಂಗಿತ್ತು, ರೀಲ್ ಕಾಲದಲ್ಲಿ ಹೆಂಗಿತ್ತು, ಈಗ ಹೆಂಗೆ ನಡೀತಿದೆ, ಹಾಗೆಲ್ಲ ಒಂದೊಂದು ಟೇಕಲ್ಲಿ ಮುಗಿಸ್ಬೇಕಿತ್ತು ಆ ಥರದ್ದು. ಮತ್ತು ಅದಕ್ಕೆ ಅವ್ರು ಅಷ್ಟು ಪರ್ಫೆಕ್ಟಾಗಿ ಕೆಲಸಗಳನ್ನ ಮತ್ತು ಆ್ಯಕ್ಟ್ಗಳನ್ನ ಮಾಡೋದವರು. ಅದೆಲ್ಲ ನನಗೆ ಅವ್ರನ್ನ ಕೇಳ್ತಿದ್ದೆ, ಅವ್ರನ್ನ 5 ನಿಮಿಷ ಸುಮ್ಮನೆ ಕೂರಕ್ಕೆ ಬಿಡ್ತಿರ್ಲಿಲ್ಲ, ಹೆಂಗಾಗ್ತಿತ್ತು ಶೂಟ್ಗಳು ಅದೆಲ್ಲ ಕೇಳ್ತಿದ್ದೆ. ತುಂಬ ಆರಾಮಾಗಿ ನಮಗೆ ಗೈಡ್ ಮಾಡ್ತಿದ್ರು. ಅದೇ ಅಂದರೆ ನೆಕ್ಸ್ಟ್ ಪೀಳಿಗೆ ಎಜುಕೇಟ್ ಆಗಬೇಕನ್ನೋದು ಅವ್ರಿಗೂ ಇರುತ್ತೆ. ಸೊ ನಾವು ಅವರಿಂದ ಕಲಿಯೋದು ನಮಗೂ ತುಂಬ ಇರುತ್ತೆ. ಸೊ ಸಿನಿಮಾದ್ರ ಜೊತೆಗೆ ಅದು ತುಂಬ ದೊಡ್ಡ ಕ್ಲಾಸ್ಗಳೇ ಆಗಿದೆ ನಮಗೆ. ನಾವು ಹಾಸನದವರು ಎಲ್ಲ ಕ್ಷೇತ್ರದಲ್ಲೂ ಇದ್ದೀವಿ. ಪ್ರಧಾನಿ ಕೊಟ್ಟಂಥದ್ದು ಜಿಲ್ಲೆ ನಮ್ಮದು. ಈಗ ನಮ್ಮ ಸೀನಿಯರ್ಗಳು ಆಲ್ರೆಡಿ ಯಶ್ ಸರ್ ಇರ್ಬೋದು, ಡಾಲಿ ಸರ್ ಇರ್ಬೋದು, ಎಲ್ಲರೂ ಅಂದರೆ ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮದೇ ಆದಂಥ ಒಂದು ಸಾಧನೆಗಳನ್ನ ತೋರಿಸ್ತಾನೆ ಇದ್ದೀವಿ. ಈಗ ನಾನೊಬ್ಬ ಚಿಕ್ಕ ಪ್ರತಿಭೆ, ನಾನು ಒಬ್ಬ ಆ ಥರದ್ದೇನೋ ಒಂದು ಕನಸನ್ನು ಇಟ್ಕೊಂಡು ಬೆಂಗಳೂರಿಗೆ ಹೊರಟಂಥವನು. ಈ ಕಂಬಳಿ ಹುಳ ಮಾಡಿದಾಗ ಅಷ್ಟೇ ಪ್ರೀತಿಯಿಂದ ನಾನು ಇದಕ್ಕೆ ಮುಂಚೆ ಒಂದು ಚಿಕ್ಕ ಒಂದು ಶಾರ್ಟ್ ಮೂವಿ ಮಾಡಿದ್ದೆ. ಅವಾಗಲೂ ಕೂಡ ಎಲ್ಲ ಹಾಸನ ಜನತೆ ತುಂಬ ಪ್ರೀತಿಯಿಂದ ಸ್ವೀಕಾರ ಮಾಡಿದರು. ಕಂಬಳಿ ಹುಳ ಮಾಡಿದಾಗಂತೂ ಅಂದರೆ ನಮ್ಮ ಹಾಸನದ ಜನಗಳು ಕೊಟ್ಟಿದ್ದ ಪ್ರೀತಿ ಅದು ಇಡೀ ರಾಜ್ಯಕ್ಕೆ ತಲುಪಿತ್ತದು. ಆ ಥರದೊಂದು ಯಶಸ್ಸನ್ನು ಕೊಟ್ಟಿದ್ರು. ಈಗ ಎಲ್ಲೋ ಜೋಗಪ್ಪ ನಿನ್ನರಮನೆ ಅದೇ ರೀತಿ ನೀವು ಏನು ಜವಾಬ್ದಾರಿ ಇಟ್ಕೊಂಡು ಇಲ್ಲ ಒಂದೇನೋ ಪ್ರೀತಿಯಿಂದ ಮಾತಾಡಿಸ್ತೀರ ನಮ್ಮನ್ನು. ಸೊ ಆ ಪ್ರೀತಿನ ಜವಾಬ್ದಾರಿನ ಉಳಿಸ್ಕೊಳ್ಳೋ ಪ್ರಯತ್ನ ಪ್ರತಿ ಸಿನಿಮಾಗಳಲ್ಲೂ ನಾನು ಮಾಡ್ತಾ ಇರ್ತೀನಿ. ನಿಮ್ಮ ಹೆಮ್ಮೆ, ನೀವು ಖುಷಿ ಪಡುವಂಥ ಸಿನಿಮಾಗಳನ್ನೇ ನಾನು ಮಾಡೋದು. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ನೀವು ಆರಾಮಾಗಿ ಎಲ್ಲರೂ ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡುವಂಥ ಸಿನಿಮಾ. ಹಾಗಾಗಿ ನಮ್ಮ ಆಡಿಯನ್ಸ್ಗಳು ಯಾವತ್ತು ಖುಷಿಯಿಂದ ನಮ್ಮೂರು ಹುಡುಗನ ಸಿನಿಮಾ ನೋಡ್ರಪ್ಪ ಅಂತ ಹೇಳಬೇಕು. ಆ ಥರ ಸ್ಕ್ರಿಪ್ಟ್ಗಳೇ ನಾನು ಚೂಸ್ ಮಾಡ್ತಿರೋದು. ಅದಕ್ಕೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಒಳ್ಳೆ ಸ್ಕ್ರಿಪ್ಟು. ಸೊ ದಯವಿಟ್ಟು ಎಲ್ಲರೂ 21ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಾಯಿದೆ, ಮಿಸ್ ಮಾಡದೆ. ನಿಮ್ಮ ಹಾಸನದ ಹುಡುಗನ ಸಿನಿಮಾ ಬರ್ತಿದೆ, ಎಲ್ಲರೂ ಬಂದು ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡಿ.
ನಿರೀಕ್ಷೆ ಅಂತೂ ತುಂಬಾ ಇದೆ, ಯಾಕಂದರೆ ಎಲ್ಲೋ ಜೋಗಪ್ಪ ನಿನ್ನರಮನೆ ಒಂದು ವರ್ಷ ಹಾಕ್ಕೊಂಡು ಬಂತು ಮೂವಿ ಶೂಟಿಂಗ್ ಆಗಿ. ಸೊ ತುಂಬ ಹೋಪ್ಸಲ್ಲಿದ್ದೀವಿ, ಜನಗಳ ರಿಯಾಕ್ಷನ್ಸ್ ಹೇಗಿರುತ್ತೆ, ಆಮೇಲೆ ರಿವ್ಯೂಸ್ ಹೇಗಿರುತ್ತೆ. ಆಲ್ರೆಡಿ ಟ್ರೈಲರ್ ಮತ್ತು ಎರಡು ಸಾಂಗ್ ರಿಲೀಸ್ ಆಗಿದೆ, ತುಂಬ ಚೆನ್ನಾಗಿ ರಿವ್ಯೂಸ್ ಕೊಟ್ಟಿದ್ದಾರೆ. ಸೊ ಹೋಪ್ಸ್ ತುಂಬ ಇದೆ. ತುಂಬ ಕ್ಲೋಸಾಗಿ ಇದ್ದಾರೆ ನಮ್ಮ ಹಾಸನದ ಹುಡುಗ ಅಂಜನ್ ಅವರು. ಅಂದರೆ ಸೆಟ್ಟಲ್ಲಿ ನಂದೇನು ಮಿಸ್ಟೇಕ್ಸ್ ಆಗಬೇಕಾದ್ರೆ ತುಂಬ ಹೇಳ್ಕೊಡ್ತಿದ್ರು, ಹೀಗೆ ಮಾಡಿ ಸರಿಯಾಗಿ ಬಂದಿಲ್ಲ, ಡೈಲಾಗ್ಸ್ನ ಹೇಳ್ಕೊಡ್ತಿದ್ರು, ನನಗೆ ನೆನಪಿರ್ತಿರ್ಲಿಲ್ಲ. ಸೊ ತುಂಬ ಹೆಲ್ಪ್ ಮಾಡಿದರು. ಈ ಮೂವೀಲಿ ಶೀತಲ್ ಅನ್ನೋ ಪಾತ್ರದಲ್ಲಿ ನಾನು ಕಾಣಿಸ್ಕೊಳ್ತಿದ್ದೀನಿ. ಪಂಢರಪುರ್ನ ಏನು ಮರಾಠಿ ಹುಡುಗಿ ಇರ್ತಾರೋ ಆ ಕ್ಯಾರೆಕ್ಟರಲ್ಲಿ ಪಂಢರಪುರಿಂದ ಮನಾಲಿವರೆಗೂ ನನ್ನ ಜರ್ನಿ ಶುರು ಆಗುತ್ತೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. <laughs> ಅದರ ಬಗ್ಗೆ ಏನು ಹೇಳೋಕ್ಕಿಲ್ಲ, ಯಾಕಂದರೆ ಮೂವಿ ನೀವು ಥಿಯೇಟರ್ನಲ್ಲಿ ಬಂದು ನೋಡಿ, ಯಾಕಂದರೆ ನೀವು ಎಕ್ಸ್ಪೆಕ್ಟ್ ಮಾಡಿರೋಕ್ಕಿಂತ ಮೋಸ್ಟ್ಲಿ ಬೇರೆಯೇ ಇದೆ ಅಂತ ಹೇಳ್ಬೋದು. ಸ್ಟೋರಿನಲ್ಲಿ ತುಂಬ ಬಾಂಡಿಂಗ್ಸ್ ಬಗ್ಗೆ ತುಂಬ ಹೇಳಿದ್ದಾರೆ. ಫ್ರೆಂಡ್ಶಿಪ್ ಆಗಿರ್ಬೋದು, ಲವ್ ಸ್ಟೋರಿ ಆಗಿರ್ಬೋದು, ಅಪ್ಪ ಮಗನ ಬಾಂಡಿಂಗ್ ಆಗಿರ್ಬೋದು, ಆಮೇಲೆ ಅಮ್ಮ ಮತ್ತು ಮಗನ ಬಾಂಡಿಂಗ್ ಆಗಿರ್ಬೋದು, ಫ್ರೆಂಡ್ಶಿಪ್ ಅದು ಹೇಗೆ ಬಿಲ್ಡ್ ಆಗುತ್ತೆ. ಸೊ ಇದ್ರ ಬಗ್ಗೆ ಮೂವಿ ಹೋಗುತ್ತೆ. ರಾಜ್ಯದ ಜನತೆಗೆ 21ನೇ ತಾರೀಕಿಗೆ ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಥಿಯೇಟರಲ್ಲಿ ಬರ್ತಿದೆ. ಎಲ್ಲರೂ ಹೋಗಿ ಮೂವಿ ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ, ಹೀಗೆ ಬೆಳೆಸ್ತಾ ಇರಿ. Thank you.